ನಮ್ಮ ಹತ್ರ ಚಿಕಿತ್ಸೆಗೆ ಅಂತ ಜನ ಬಂದಾಗ ನಾವು ಮೊದಲು ಅವರ ಒಂದು ನಾಡಿ ಮಿಡಿತ ಮೊದಲು ನೋಡ್ತೇವೆ. ಹಾಗೇನೆ ಅವರ ಮುಖ ಚೆಹರೆ, ಹಾವಭಾವ ಇದನ್ನೆಲ್ಲ ಗಮನಿಸ್ತೀವಿ. ಯಾಕೆಂದ್ರೆ ಪಂಚಭೂತ ಎಲಿಮೆಂಟ್ ಪಾಯಿಂಟ್ಸ್ ಅಂತ ಇರುತ್ತೆ ನಮ್ಮ ದೇಹದಲ್ಲಿ. ಹಾಗಾಗಿ ಮೊದಲು ನಾಡಿ ಮಿಡಿತ ನೋಡಿದಾಗ ನಮ್ಮ ಸೂಕ್ಷ್ಮ ಜೀವ ಮತ್ತು ಅವರ ಸೂಕ್ಷ್ಮ ಜೀವ ಇಲ್ಲಿ ನಾಡಿ ಬಡಿತ ಹಿಡಿದಾಗ್ಲೇ ಸ್ವಲ್ಪ ಕನೆಕ್ಟ್ ಆಗುತ್ತೆ. ಅದಾದ ನಂತರ ಅವರಿಗೆ ಸಹ ನಾವು ಕಣ್ಮುಚ್ಚಕ್ಕೆ ಹೇಳ್ತೀವಿ, ನಾವು ಸಹ ಕಣ್ಮುಚ್ಕೊಂಡು ಆ ಒಂದು ಮೂಲ ಬಿಂದು, ಆ ಬಿಂದುವನ್ನ ನಾವು ಪ್ರಚೋದಿಸಿದಾಗ ಮಿಕ್ಕಿದ್ದೆಲ್ಲ ಪ್ರಾಬ್ಲಮ್ಗಳು ಅವ್ರಿಗೆ ನಿಧಾನವಾಗಿ ಕಮ್ಮಿ ಆಗುತ್ತೆ. ಈಗ ಇವ್ರಿಗೆ ಆ ಮೊಣಕಾಲು ನೋವು ಅಂತ ಬಂದಿದ್ದಾರೆ. ಮೊಣಕಾಲು ನೋವು ಯೂಶ್ವಲ್ ಆಗಿ ಅಂದ್ರೆ ನಮ್ಮ ಒಂದು ಚಿಕಿತ್ಸೆಯ ವಿಧಾನದ ಪ್ರಕಾರ ಜಲ ಜಲತತ್ವ ದೇಹದಲ್ಲಿ ಏರುಪೇರಾದಾಗ ಈ ತರ ತೊಂದರೆಗಳು ಕಾಣುತ್ತೆ.
ಆರೋಗ್ಯದ ಡೆಫಿನೇಷನ್ ಏನು ಅಂತ ಕೇಳುವಾಗ ನಾವು ಡಬ್ಲ್ಯೂ ಎಚ್ ಒ ಡೆಫಿನೇಷನ್ ಪ್ರಕಾರ ಹೋಗ್ತೀವಿ. ಹೌದು, ಮೆಂಟಲ್ ಹೆಲ್ತು, ಫಿಸಿಕಲ್ ಹೆಲ್ತು ಎರಡೂ ಇಂಪಾರ್ಟೆಂಟೇ, ಹಾಗೆ ಸ್ಪಿರಿಚುವಲ್ ಹೆಲ್ತ್ ಸಹ ಬೇಕೇ ಬೇಕು. ನನಗೆ ಈ ಚಿಕಿತ್ಸೆ ಕೊಡುವಾಗ ನನಗೆ ತುಂಬ ಇಷ್ಟ ಆಗಿದ್ದೇನು ಅಂದರೆ ಸ್ಪಿರಿಚುಯಾಲಿಟಿ ಅಂಡ್ ಸೈನ್ಸ್ ಕಾಂಬಿನೇಷನ್ ಎರಡೂ ವರ್ಕ್ ಆದಾಗ ಅದರಿಂದನೇ ಚಿಕಿತ್ಸೆ ಚಮತ್ಕಾರವಾಗಿ ಪರಿವರ್ತನೆ ಆಗ್ತಾ ಇದೆ. ಯಾಕೆಂದರೆ ನಾವು ಬಾಡಿ ಅನಾಟಮಿ ಓದಿ ಎಲ್ಲೆಲ್ಲಿ ಬಿಂದುಗಳು ಅಂತ ಎಲ್ಲ ನೋಡಿ ನಮ್ಮ ಸೂಕ್ಷ್ಮ ಸಂವೇದನೆ ಜೊತೆಗೆ ಅವರ ಒಂದು ತೊಂದರೆನೂ ಕೇಳ್ಕೊಳ್ತೀವಿ. ಹಾಗೇನೆ ಅವರಿಗಿರುವ ಸದ್ಯದ ಪರಿಸ್ಥಿತಿಯಲ್ಲಿ ಬೇಗ ರಿಲೀಫ್ ಕೊಡ್ಬೇಕಂದಾಗ ನಾವು ಅವರ ಆಸ್ಕಲ್ಟೇಟಿವ್ ಟ್ರೀಟ್ಮೆಂಟ್ ಅಂತಾನೂ ಹೇಳ್ತೀವಿ. ಅವರು ನೋಡಿದ್ರಿಂದ ಕೂಡ ಒಂದು ಟ್ರೀಟ್ಮೆಂಟ್ ಇರುತ್ತೆ, ನಾಡಿ ಬಡಿತದ ಟ್ರೀಟ್ಮೆಂಟು, ಎಲ್ಲ ತರಹದ ಇದನ್ನ ಒಗ್ಗೂಡಿಸಿ ಮೂಲ ಬಿಂದುವನ್ನ ಪ್ರಚೋದಿಸ್ತೀವಿ. ಇದು ಒಂದೇ ನನಗೆ ತಿಳಿದಿರೋ ಹಾಗೆ spirituality and science combination treatment ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಕ್ಲಾಸಿಕಲ್ ಆಕ್ಯುಪಂಚರ್ ಈ ಒಂದು ಟ್ರೀಟ್ಮೆಂಟ್ನಲ್ಲಿ ಮುಂಚೂಣಿಯಲ್ಲಿರುವಂಥ ನಮ್ಮೊಟ್ಟಿಗೆ ಆ, ಕಲ್ಪನಾ ಮೇಡಮ್ ಇದ್ದಾರೆ. ಆ ವಿಶೇಷವಾಗಿ ಆ ಮೆಥಡ್ ಹೇಗಿದೆ ಅಂತ ಅವ್ರ ಬಾಯಿಂದನೇ ತಿಳ್ಕೊಳ್ಳೋಣ. ಮೇಡಮ್ ನಮಸ್ತೆ.
ನಮಸ್ತೆ.
ವಿಶೇಷವಾಗಿ ಈ ಒಂದು ಮೆಥಡ್ ಯಾವ ಥರ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀರಾ ಮೇಡಮ್?
ಈಗ ಆಕ್ಯುಪಂಕ್ಚರ್ ಅನ್ನೋದು ಎಲ್ಲರಿಗೂ ಗೊತ್ತಿರುತ್ತೆ. ಆಕ್ಯುಪಂಕ್ಚರ್ ಅಂದ ತಕ್ಷಣ ಎಲ್ಲರಿಗೂ ಬರೋದು ಓ ನೀಡಲ್ಸ್ ಹಾಕ್ತಾರೆ ಅಂತ. ಆಕ್ಯುಪ್ರೆಷರ್ ಅಂದ ತಕ್ಷಣ ಏನೋ ಒಂದು ಸ್ವಲ್ಪ ಒತ್ತುತ್ತಾರೆ, ಪ್ರೆಷರು ಕೆಲವ್ರಿಗೆ ತಡ್ಕೊಳಕ್ಕಾಗುತ್ತೆ, ಕೆಲವ್ರಿಗೆ ತಡ್ಕೊಳಕ್ಕಾಗಲ್ಲ. ಆದರೆ ನಮ್ಮದು ಕ್ಲಾಸಿಕಲ್ ಆಕ್ಯುಪಂಕ್ಚರ್ ಅದು ಎಂಟು ಸಾವಿರ ವರ್ಷಗಳ ಹಿಂದೆ ಇದು ಇತ್ತು. ಚಿಕ್ಕ ಕಾಯಿಲೆಯಿಂದ ಮಹಾರಾಜರು
ಹುಯಾನ್ ಡಿ ಅಂತ. ಅವನು ಕ್ಯೂಬೋ ಅನ್ನೋ ಒಂದು ಮೆಡಿಕಲ್ ಪ್ರಾಕ್ಟೀಷನರ್, ಅವನ ಹತ್ರ ಮಾತಾಡ್ತಾ ಇರೋ ಕಾನ್ವರ್ಸೇಷನ್ ಒಂದು ಗಡಿಗೆಯಲ್ಲಿ, ಅಂದ್ರೆ ಎಕ್ಸ್ಕವೇಷನ್ ಮಾಡಿದಾಗ ಒಂದು ಗಡಿಗೆಯಲ್ಲಿ ಅದು ಸಿಕ್ಕಿ ಅದರಿಂದ ಇದು ನಿಧಾನವಾಗಿ ಎಲ್ಲ ದೇಶಗಳಲ್ಲೂ ಇದೆ.
Audio Jungle. Audio Jungle.